ಹಾಯ್ ಹಲೋ ನಮಸ್ಕಾರ, Krushi Bandi YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ ಕಲ್ಲೇಡಿಕಾಯಿ ಬೇಟೆಯಾಡಲು ಹೊರಟಿದ್ದೀವಿ. ಇಲ್ಲಿ ನಮ್ಮ ಸ್ನೇಹಿತರು ನಮಗಿಲ್ಲೊಂದು ಜಾಗ ಹೇಳಿದರು, ಇಲ್ಲಿ ಕಲ್ಲೇಡಿಕಾಯಿ ತುಂಬ ಇದ್ದಾವೆ ಅಂತ ತೊರೆಯಲ್ಲಿ. ಆ ತೊರೆ ಅತ್ತ ನಮ್ಮ ಪಯಣ ಸಾಗಿದೆ. 4 ಜನ ನಾವು ಹೊರಟಿದ್ದೀವಿ. ಈಗ ಕಲ್ಲೇಡಿಕಾಯಿ ಹಿಡಿಯಲು ಹೋಗ್ತಾಯಿದ್ದೀವಿ. ನೋಡಬೇಕು ಎಷ್ಟು ಸಿಗುತ್ತೆ ಏನು ಅಂತ. ಇದೇ ರೀತಿ ವಿಡಿಯೋಸ್ಗಾಗಿ ನಮ್ಮ Krushi Bandi ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದನ್ನ ಐಸ್ಲ್ಯಾಂಡ್ ಅಂತ ಕರೀತಾರೆ ನಮ್ಮೂರಲ್ಲಿ. ನಿಮ್ಮೂರಲ್ಲಿ ಏನಂತಾರೆ ಕಮೆಂಟ್ ಮಾಡಿ.
ಬನ್ನಿ, ನಾವಿಲ್ಲಿ ಏಡಿಕಾಯಿ ಹಿಡಿಯಕ್ಕೆ ಬಂದಿರೋ ಜಾಗ ನೋಡಿದ್ರೆ ಕಳ್ದೇ ಹೋಗ್ಬಿಡ್ತೀರಾ. ನೆಲಮಂಗಲ ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಈ ಥರ ಜಾಗ ಒಂದು ಐತೆ ಅಂತ ನೀವು ನಂಬೋಕೆ ಸಾಧ್ಯ ಇಲ್ಲ. ಇವರು ನಂಬರ್ 1 ಕ್ಯಾಚರು, ನಂಬರ್ 2 ಕ್ಯಾಚರು ಏಡಿಕಾಯಿ.
ಹಲೋ,
ನೋಡಿ, ಚೀಲ ಒಂದು 2 kg ಅಷ್ಟು ಹಿಡ್ದಿದ್ದೀವಿ.
ಈಚೆ ಇದೀನಿ ಕಣ, ಈಚೆ ಇದ್ದೀನಿ. ಯಾಕ
ಬನ್ನಿ, ಇವಾಗ ಕ್ಯಾಚ್ ಮಾಡ್ತಾ ಇದ್ದಾರೆ, ಚೆಕ್ ಮಾಡೋಣ.
ರೂಮ್ ನೋಡಿದೆ, ಓಕೆ. ರೂಮ್ ಹತ್ರನಾ?
ಆಗಲಿಲ್ಲ, ಕ್ಯಾಚ್ ಆಗಿಲ್ಲ.
ಸಂಜೆ
ಆಫ್ ಮಾಡಯ್ಯೋ, ಸ್ವಲ್ಪ ಸ್ವಲ್ಪ ಮಾಡ್ಕೊಳಯ್ಯ.
ಜಾಗ ನೋಡಿ ಯಾವ ಥರ ಇದೆ ಏಡಿಕಾಯಿ ಕ್ಯಾಚ್ ಮಾಡೋ ಜಾಗಗಳು.
ಅವ್ರಿಗೇನೋ ಏನಂತ ಈಗ
ನೋಡಿ, ಈ ಥರ ಕಲ್ಲೆತ್ತಿ ಕಲ್ಲಡೆ ಕೈ ಹಾಕಿದ್ರೆ ಏಡಿಕಾಯಿ ಸಿಗುತ್ತೆ.
ಇಲ್ಲ ವಿಡಿಯೋ ನೋಡಿದೆ ಬಿಡು.
ಇದೆತ್ತನಪ್ಪ ಇದನ್ನ
ಬನ್ನಿ ನೋಡೋಣ. ಈಗ ಸುಹಾಸ್ ಅವರು
ಚೀಲನ ಹಿಡ್ಕೊಳಯ್ಯೋ.
ಓಕೆ ಅನ್ಸುತ್ತೆ ಕಣ.
ಇದನ್ನ ಎತ್ತನ ಅಂತಿದ್ದಾರೆ, ಟ್ರೈ ಮಾಡೋಣ.
ಎತ್ತಿದ್ರು ಈಗ, ತಿರ್ಗಾ ಎತ್ತಿದ್ರು ಈಗ, ಸಖತ್ತಾಗಿ ಎತ್ತಿದ್ದಾರೆ.
ಜಾರ್ ಬಿದ್ದಿದ್ದೀವಿ, ಏನಾಗಲ್ಲ, ಅವೆಲ್ಲ ಕಾಮನ್ನು.
ಚೆನ್ನಾಗೈತೆ ಮಜಾ ರೂಮು
ಬೇಟೆಗೆ ಬಂದ್ಮೇಲೆ
ಟೆರೆಸ್ ಮೇಲೆ ಮಾಡೋಣ, ಓಕೆ ಮಾಡೋಣ.
ಎರಡನೇ ಸರಿ ಬಿದ್ದಿರೋದು. ಮೊಬೈಲ್ ಎಲ್ಲ ಮಣ್ಣಾಗಿದೆ, ಕೆಸರಾಗಿದೆ, ಆದರೂ ವಿಡಿಯೋ ಮಾಡೋದು ಬಿಟ್ಟಿಲ್ಲ ನಿಮಗೋಸ್ಕರ. ಏಡಿಕಾಯಿ ಹಿಡಿಯೋ ತೋರ್ಸಿ. ಇದೆ ಇದೆ, ಪಕ್ಕ ಏಡಿಕಾಯಿ ಇದೆ ಇದರಲ್ಲಿ. ಕ್ಯಾಚರ್ ನಂಬರ್ 1 ಕೈ ಹಾಕಿದ್ದಾರೆ, ನೋಡೋಣ ಸಿಗುತ್ತೋ ಸಿಗಲ್ವೋ ಒಂದು ಟ್ರೈ ಮಾಡೋಣ.
ಅದು ಇವ್ರಿಗೆ ಉಣ್ಸಿ ಹೋಗಿದೆ ಫ್ರೆಂಡ್ಸ್.
ಎಲ್ಲ ಹತ್ಕೊಂಡ್ಬಿಟ್ಟಿದ್ದೀನಿ ಬರೆಯ.
ಬಾ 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 ಬೇಗ, ಚೀಲ ಇಲ್ಲೇ ಇದೆ, ತಲೆ ಕೆಡಿಸ್ಕೊಂಬಿಡ.
ಚೀಲ ತಗೋ, ಚೀಲ.
ಒಂದೇ ತಾವು 3 ಕ್ಯಾಚ್ ಆಗಿದೆ ಫ್ರೆಂಡ್ಸ್. ನೋಡಿ, catcher number 1, catcher number 2 ಎಲ್ಲ ಹಿಡಿತಾ ಇದ್ದಾರೆ.
ಅದೇ ಇದು ಹಿಡ್ಕೊಂತೀನಿ ಬಿಡು, ಇದು ಹಿಡ್ಕೊಂತೀನಿ ಬಿಡು.
ಸಿಕ್ತಾ? ಇದೈತಾ?
ಇದು ಯಾವ್ದೋ ಸಣ್ಣದ ಏನೋ ಗೊತ್ತಿಲ್ಲ, ಇದು ಕಡತ.
ನೋಡಿ, ಇವನ ಕೈಲಿ ಒಂದಿದೆ, ಹಾಕಿದ್ರು ಒಳಗಡೆ.
ಹಿಡ್ಕಳ ಸರಿಯಾಗಿ.
ಚೀಲ ಅಗಲ ಮಾಡಾಕೋ, ವಿಡಿಯೋ ಬರ್ಬೋದು. ಎಲ್ಲ ಮೇಲೆ ಹೋಗ್ತಾ ಇದೆ ನೋಡಿ.
ಎಂತ ಗುರು?
ಇನ್ನೊಂದು ಸಣ್ಣ ಇಡಿ, ಹಾಕ್ ಹಾಕ್, ಏ ಹಾಕ.
ಏ ಬಿಡು ಅದೇ.
2 ಕ್ಯಾಚ್ ಆಗಿದ್ದಾವೆ. ಸುಹಾಸ್ ಚೀಲ ಅಗಲ ಮಾಡಿ ತೋರಿಸಿ, ಸುಹಾಸ್ ತೋರಿಸಿ ಒಂದ್ಸರಿ. ಒಂದು ಸೈಜು, ಇನ್ನೊಂದು ಮೀಡಿಯಮ್ಮು.
ಇದು ಮೀಡಿಯಮ್.
ಎಲ್ಲ ಮೇಲೆ ಮೇಲೆ ಬರ್ತಾವೆ ಎತ್ಕೊಂಡು.
ಹತ್ತಾ ಇದ್ದಾವೆ, ನಾವು ಬಿಡ್ತಾ ಇಲ್ಲ.
ಮತ್ತೆ ಇದೆ ಗೊತ್ತಿಲ್ಲ, ಎತ್ತುತ್ತೀನಿ, ಇದು ಎತ್ತುತ್ತೀನಿ ಬಾ ಇಲ್ಲಿ.
ಬನ್ನಿ, ನಮ್ಮ ಸ್ಟೋನ್ ಲಿಫ್ಟರ್ ನೋಡಿ ಯಾವ ಥರ ಸ್ಟೋನ್ ಲಿಫ್ಟ್ ಮಾಡ್ತಾರೆ ಅಂದರೆ ಪಕ್ಕ ಎಡಿಕೆ ಜಾಗ ಹುಡ್ಕೆ ಹುಡುಕ್ತಾರೆ ಅವರು.
ಯಾಕೆ ಕೈ
ಈ ಸ್ಟೋನಲ್ಲಿ ಎಷ್ಟಿದೆ ನೋಡೋಣ. ಪಕ್ಕ ಇದ್ದಾವೆ, ಪಕ್ಕ ಇದ್ದಾವೆ. ಕ್ಯಾಚ್ ಆಗಿದೆ ಇನ್ನೊಂದು. ಕ್ಯಾಚರ್ ಸುಹಾಸ್, ಒಂದೇ ಕ್ಯಾಚ್ ಆಗಿದ್ದು.
ಎತ್ತು ಗುರು.
ತಡಿ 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 ತಡಿ, ಒಂದ್ ನಿಮಿಷ
ನಿಧಾನ ನಿಧಾನ ನಿಧಾನ.
ಎಲ್ಲ ಕಲ್ಲು ಎತ್ಬೇಕು.
ಬರ್ದೈತು ಗುರು.
ಬರ್ದೈತೆ.
ಒಂದು ಸಿಕ್ತಲ್ಲ ಬಿಡು. ಸಖತ್ ಸ್ಲಿಪ್ರಿ ಏರಿಯಾ ಇದು. ಎರಡು ಸರಿ ಬಿದ್ದಿದ್ದೀನಿ ನಾನು ಆಲ್ರೆಡಿ.
ಓ, ನಾವು ನೋಡಿ ಜಾತಿ ಅವೆಲ್ಲ ಅವೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಹಣೆ ಮೀನಿದಾವೆ, ಕುಚ್ಚಿದಾವೆ, ಕೊರವ ಇದ್ದಾವೆ, ಸೀಗಡಿ ಇದ್ದಾವೆ, ಏಡಿಕಾಯಿ ಅಂತೂ ಕೇಳಲೇಬೇಡ್ರಿ, ಮಸ್ತಾಗಿದ್ದಾವೆ. ಏನು ಮ್ಯಾಟ್ರ್ ಅಂದರೆ ನೀರು ಜಾಸ್ತಿ ಸಹ ನಿಂತಿರೋದ್ರಿಂದ ಸಿಕ್ಕಾಪಟ್ಟೆ ಪಾಚಿ ಆಗ್ಬಿಟ್ಟೈತೆ. ಕಾಲಿಕ್ಕರೆ ಜಾರ್ತಾ ಇದೆ. ಆಲ್ರೆಡಿ ಎರಡು ಸರಿ ಪೇಮೆಂಟ್ ತಗೊಂಡಿದ್ದೀನಿ,
ಎರಡು ಸತಿ ಮೂರನೇ ಸತಿ ಒಂದ್ ಬಾಕಿ ಐತೆ.
ಬಾಕಿ ಏನಿಲ್ಲಿ ಇವರು ನೋಡಿ ನನ್ನ ಬಿಟ್ಟು ಮುಂದೆ ಕಿತ್ತಾಕ ಹೊರಟೋಗಿದ್ದಾರೆ. ಇಲ್ಲಿ ನೀರು ಎಷ್ಟಿದೆ ಅಂತಲೂ ಗೊತ್ತಿಲ್ಲ. ನನಗೆ ಈಜು ಬೇರೆ ಬರಲ್ಲ, ಅದೇ ಮೇನ್ ಪ್ರಾಬ್ಲಮ್ ಆಗಿರೋದು. ಆಲ್ರೆಡಿ ಅಲ್ಲಿ ಕ್ಯಾಚ್ ಮಾಡ್ತಾ ಇದ್ದಾರೆ. ಓ, ಬಿಗ್ ಸೈಜ್ ಕ್ಯಾಚ್ ಆಗಿದೆ ಕ್ಯಾಚರ್ ದಯಾನಂದಿಂದ. ಎಣ್ಣೆ ಎಡಿಕಾದ್ರೂ ಪರವಾಗಿಲ್ಲ, ಗಂಡು ಎಡಿಕಾದ್ರೂ ಪರವಾಗಿಲ್ಲ.
ಹೆಂಗ್ ಕೊಂಡಿ ಅಂತೈತೆ ಅಂತಾರ ನೋಟ್ ಬರ್ಲ.
ಗೊತ್ತಾಯ್ತು. ಯಾರ್ಯಾರು ಸಿಟಿ ಮಕ್ಕಳಿದ್ದೀರಾ ದಯವಿಟ್ಟು ಲಾಳ ಇಲ್ಲ ತಾನೇ
ನಾಳೆ ಎಲ್ಲ ಬಾರಗೋಣ.
ನೋಡಿ. ಓಹೋ, ಈ ಸರಿಯಾಗೈತೆ ಕಣದೆಯ.
ಬೇಕಾರೆ ಇದಕ್ಕೊಂದು ಇದು ಎಕ್ಸಾಂಪಲ್ ತೋರಿಸ್ತೀನಿ ನೋಡ್ರಿ.
ಕೊಂಡಿ ನೋಡಿ ಯಾವ ರೇಂಜಲ್ಲಿದೆ.
ಎಕ್ಸಾಂಪಲ್ ನೋಡ್ರಿ.
ಕಚ್ಚಲ್ಲ ಬಿಡು, ಕಚ್ಚಲ್ಲ ಬಿಡು.
ಲಾಕ್ ಮಾಡೋದು ನೋಡ್ರಿ,
ಕ್ರಿಸ್ತದ ಪಜಿ.
ಈ ಕಡೆ ಇಡು.
ನೋಡ್ರಿ ಹೆಂಗೆ ಕಚ್ತಾ ಇದೆ. ಅದೇನಾದರೂ ಬೆಳ್ಳಿಟ್ರೆ ಸೈಕಾಗಿ ನೋಡಿ ಸೊಪ್ಪೆ ಕಡಿತೈತೆ. ಇನ್ನೊಂದು ಎಡಿಕಾಯಿ ಸಿಕ್ಕಿದೆ ಕ್ಯಾಚರ್ ದಯಾನಂದ. ಒಳ್ಳೆ ಸೈಜ್ ಇದೆ ನೋಡಿ ಇದು.
ಇದನ್ನ ಅದ್ರ ಮನೆ ಸೇರಿಸ್ತಾ ಇದೀವಿ.
ಹೋಗೋಣ, ನಿಮ್ ಕ್ಯಾಮ್ರಾಮನ್ ಅಂತಾರ ಮೇಲೆ.
ಇರೋ ಇರೋ ಇರೋ, ಅಲ್ಲೇಡಿಕಾಯ, ಕಲ್ಲೇಡಿಕಾಯ.
ಗುರು
ಇಲ್ಲಿಂದ ನೋಡಿ ಬಂದಿದೆ.
ಇದೆ ಎತ್ತು ಗುರು.
ಹಾಂ, ಇನ್ನೊಂದು ಕ್ಯಾಚ್ ಆಗಿದೆ ಕ್ಯಾಚರ್ ಸುಹಾಸಿಂದ. ತೋರಿಸಿ ಸುಹಾಸ್ ಯಾವ ಥರ ಇದೆ.
Medium size.
Medium size ಕಲ್ಲೇಡಿಕಾಯಿ ಹಿಡ್ಕೊಂಡು ಹಾಕಿ ಹಂಗೆ ಚೀಲ.
ಜಾಸ್ತಿ ನೀರೊಳಗಿರಲ್ಲ, ಹಂಗಲ್ ಕಲ್ಲ ಬರುತ್ತೆ.
ಜರ್ಗು ಜರ್ಗು ಕೈ
ಏ ಇಲ್ಲ, ಇರ್ತವೆ.
ಕ್ಯಾಚರ್ ದಯೆಯಿಂದ ಒಳ್ಳೆ ಸೈಜ್.
ನಮ್ಮ ಬಗ್ಗೆ ಸ್ವಲ್ಪ ಕಾಮೆಂಟ್ ಮಾಡಿಯಪ್ಪ, ತುಂಬಾ ಕಷ್ಟ
ಇದು ಎಲ್ಲೋಯ್ತು ಭಯ ಇದು?
ನಮಗೆ ಮೇಯ್ನು ಇಲ್ಲಿ ಹೆಲ್ಪ್ ಮಾಡ್ತಾ ಇರೋದೇ ಸ್ಟೋನ್ ಲಿಫ್ಟರ್ ರಕ್ಷಿತ್ ಅವರು.
ಪಡ್ತಾ ಇದ್ದೀವಿ.
ಬದಿ ಹಾಕಿರಂಗೈತೆ.
ಪೆಟ್ರೋ
ರಕ್ಷಿತ್ ಶೆಟ್. ಓ ಓ ಓ, ಸುಮಾರಾಗಿದೆ.
ಬದಿ ಕಣ್ ಎಲ್ಲೂ ಹೋಗಲ್ಲ.
ಹಿಡಿದ್ಬಿಟ್ಟು ಹಾಕಲ್ಲ ಚೀಲಲ್ಲಿ, ಏನು ಬೇಕಾದ್ರೂ ಹಿಡಿದ್ಬಿಡ್ತೀವಿ. ಏನು ಭಯ,
ಬಿಡ್ರಿ. ಏಯ್
ತಿಗುಕ್ ಬಿಡು ಅವನಿಗೆ.
ಹೋಗೋಣ ತಗೋ.
ನೋಡ ಇಲ್ಲ,
ಹಾಂ,
ನೋಡ ಹಿಡ್ದಿಲ್ವಾ?
ಏನು
ಇಲ್ಲ,
ಓಕೆ, ಕ್ಯಾಚರ್ ದಯಾ ಹಾಕಿ.
ಹಿಡ್ದೆ ಒಂದಷ್ಟೇ.
ಒಳ್ಳೆ ಏಡಿಕಾಯಿ ಕ್ಯಾಚ್ ಆಗ್ತಾ ಇದೆ.
ನೋಡ್ಲೆ.
ಯಾವ ಥರ ಇದೆ ಜಾಗ ಅಂದರೆ, ಜಾಗ ನೋಡಿ ಯಾವ ಥರ ಇದೆ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಈ ಥರ ಜಾಗ ಇದೆಯಾ?
ಒಂದ್ ದಿನ ಆರಾಮ.
ತಲೆ ತಂಬರಿ ನೋಡೋಣ.
ಏಡಿಕಾಯಿಗೆ ಒಳ್ಳೆ ಇನ್ನೊಂದು ಕ್ಯಾಚ್ ಆಗಿದೆ ಸುಹಾಸ್ ಕಡೆಯಿಂದ. ಜಸ್ಟ್ ಮಿಸ್ ಆಗಿದೆ, ಬಿಡ್ತಾರೆ ಸಿ.
ಏಯ್ ತಲೆ ತಂಬರ ಜಲ್ಲಿ ಕೈ ಹಾಕಿದಕ್ಕೆ
ಜಸ್ಟ್ ಮಿಸ್ ನೋಡಿ ಯಾವ ಥರ ಹಿಡ್ಕೊಂಡಿದೆ ಉಗುರನ್ನ.
ಎತ್ತೋಯ್ತಯ್ಯ
ದಪ್ಪ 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 ದಯ
ಕೊಂಡಿನೇ ಕಟ್ಟಾಗಿದೆ.
ತಲೆ ತಲೆ ಒಂದು ಎತ್ತಲ್ಲ ಸಣ್ಣದು ಅದು ಹಿಡಿಯೋ ಫಸ್ಟ್ ಅದು.
ಬಿಡಿದೆ ಅವ್ರೆ.
ಕೈ ನಾನು.
ಹೇಳಿ ಹೇಳಿ, ದಪ್ಪೇಡಿ ದಪ್ಪೇಡಿ. ಕ್ಯಾಚ್ ಆಗಿದೆ, ಕ್ಯಾಚ್ ಆಗಿದೆ, ಓಡ್ತು.
ಏ ಹತ್ ಕಡೆಗೆ ಹೋಯ್ತು.
ಆ ಕಡೆ ಬಂತು, ಆ ಕಡೆ ಬಂತು.
ಕಲ್ಲೆತ್ತು
ಹಾ, ಅಲ್ಲೇ ಐತೋಡು, ಅಲ್ಲೇ ಐತೋಡು.
ಕ್ಯಾಚರ್ ದಯಾ, ಕ್ಯಾಚರ್ ದಯಾ, ಸೂಪರ್ ಬ್ರೋ. ದಯಾ ಇರ್ಬೇಕಾದ್ರೆ ಕ್ಯಾಚರ್ ದಯಾ.
ಅವರಿಗೆ ಕೊಟ್ಟಿದ್ದೆ ಬೋನಸ್ಸು.
ದಯಾರ್ಗೆ ಕಚ್ಚಿದೆ ಸರಿಯಾಗೆ. ಇಡಿ ಇಡೀರಿ ಇಡೀರಿ.
ಬೋನಸ್ ಇದೆ, ಬೋನಸ್ ತಗೊಂಡಿದ್ದಾರೆ.
ಬೋನಸ್ ತಗೊಂಡಿದ್ದಾರೆ. ಅದು ತೋರಿಸಿ ಈಗ ಹೆಂಗ್ ಕಚ್ಚಿದೆ.
ಏನು ಮಾಡಕ್ಕಾಗಲ್ಲ ಬೋನಸ್. ಬೆಡ್ ಎಲ್ಲ
ಓ no no Suhas, don't please. Catcher Suhas ಕಚ್ಚಿದೆ, ರಕ್ತ ಬರೋ ಥರ ಕಚ್ಚಿದೆ ಸುಹಾಸ್ಗೆ,
ನೋಡಯ್ಯೋ, ನೀನ್ ಹೇಳ್ತೀಯ
ಇದು
ರಕ್ತ ಬರೋ ಥರ ಕಚ್ಚಿದೆ. ಆದ್ರೂ ನಮ್ಮ ಸುಹಾಸ್ ಬಿಡಲ್ಲ ಯಾವುದೇ ಕಾರಣಕ್ಕೂ. ನಾವು ಬೇಟೆಗಾರರು, ಪಾಳ್ಯಗಾರ ವಂಶ ಅಂದಮೇಲೆ.
ಇದೆ, ನಾವು ಬಿಸಿಯನ್ನು ಕೈ ಇಕ್ಕಾಗಲ್ಲ 2 ದಿನ.
ಇನ್ನೊಂದು ಕ್ಯಾಚ್ ಮಾಡಿದ್ದಾರೆ ಸುಹಾಸ್, ಹಿಡ್ದು ಹಾಕೊಳ್ಳಿ. ಆಲ್ಮೋಸ್ಟ್ ಒಂದು 2.5 kg ಅಷ್ಟು ಹಿಡ್ದಿದ್ದೀವಿ ಆಲ್ರೆಡಿ ಒಂದು 1.5 ಅವರಲ್ಲಿ. ಮೇಯ್ನ್ ಇದಕ್ಕೆಲ್ಲ ಸಹಕರಿಸ್ತಾ ಇರೋದು ಸ್ಟೋನ್ ಲಿಫ್ಟರ್ ರಕ್ಷಿತ್ ಶೆಟ್ಟಿ ಅವರು. Catcher number 1, catcher number 2 ಅಲ್ಲಿದ್ದಾರೆ. ನಾವು ಏಡಿಕಾಯಿ ಎಲ್ಲ ಹಿಡಿಯಲ್ಲ, 2 ಸರಿ ಬಿದ್ದಿದ್ದೀವಿ ಆಲ್ರೆಡಿ.
ಇಲ್ಲ ಸಣ್ಣದಾಗಿ ಬರಲ್ಲ,
ಬೇಡ ಬೇಡ ಬಾಣ.
ದಪ್ಪ ಬರೋ.
ಎತ್ತವ್ರು ಬಾರಲ್ಲ, ಹಿಡ್ಕೊಳ್ರಿ.
ಸಣ್ಣ ಕ್ಲೀನ್ ಮಾಡಿದ್ರು ಇಷ್ಟು ತಪ್ಪಾಗಲ್ಲ ಕಣೆ, ನಾವು ಕ್ಲೀನ್ ಮಾಡಕ್ಕಾಗಲ್ಲ.
ನಂಗೆ ಅವೇ ಚಂದ ಕಡ್ಕೊಂಡ್ ತಿನ್ನಕ್ಕೆ. ಎಷ್ಟೊಂದು ಬರ್ರಿ.
ಇಲ್ಲ ತೀವ್ರ ತೀವ್ರ.
ಏನು ಶಂಕ್ ತುಳು ಥರ ಐತೆ.
ಹತ್ರ ಬರಲ್ಲ ಇನ್ನೊಬ್ಬ.
ಇಲ್ಲಿಂದ ಎತ್ತು, ಇಲ್ಲಿಂದ ಎತ್ತು,
ಏ, ಇತ್ತಿಂದ ಆಗಲ್ಲ.
ಇಲ್ಲಿಂದ ಎತ್ತು ಗುರು, ಎತ್ತು ಗುರು, ನೀನು ಹೇಳ್ತೀನಿ.
ಈ ಕಡೆ ನಿಂತ ಕಣ, ಅಲ್ಲಿ ಹೋಗಿ ನಿಂತ್ಕೊಳಕ್ಕಾಗಲ್ಲ. ಸುಮ್ಮನೆ ಹೇಳ ಮತ್ತೆ ಕೇಳಲ್ಲ ನೀ.
ಸರಿಯಪ್ಪ.
ಇದೆಯಾ ನೋಡಿ ಯಾವ ಥರ ಸೈನಿಕರು ಇದು ಹತ್ತಾರಲ್ಲ ಆ ಥರ ಹತ್ತಿದೆ.
ಊರು ಬಿಡೋದು ನನ್ನ ಮಗಂದು.
ಗಂಡ್ಕಾಯಿ
ಗಂಡ ಇರೋ ನಿಮಿಷ ನೋಡಿ ಯಾವ ಸೈಜಲ್ಲಿದೆ ಏಡಿಕಾಯಿ.
ನೋಡಿ.
ಆಲ್ಮೋಸ್ಟ್ ಅದೇ ಒಂದು 100 200 150 ಗ್ರಾಮ್ ಇದೆಯಾ?
100 ಗ್ರಾಮ್.
ಹ್ಞೂ
100 ಗ್ರಾಮ್.
ಕಲೆ ಬರ್ರಿ ಇದು.
ಹಾಕಿ ಹಾಕಿ ದಯಾನಂದ ಒಳಗಡೆ.
100 ಗ್ರಾಮ್ 1 ಕೆಜಿ ಲೆಕ್ಕ ಕಂಡ್ರೆ ಹೋಗೋಣ ಇದು.
ಕ್ಯಾಚರ್ ಸುಹಾಸ್ ಕ್ಯಾಚ್ ಮಾಡಿದ್ದಾರೆ. ಸೈಜ್ ಅದನ್ನು ಕ್ಯಾಚರ್ ಸುಹಾಸ್ ಮಾತ್ರ ಯಾವುದು ಬಿಡಲ್ಲ ಯಾವುದೇ ಕಾರಣಕ್ಕೂ. ನೋಡಿ ಯಾವ ಥರ ಹತ್ತು ಮೇಲೆ ಬರ್ತಾ ಇರ್ತವೆ ಅಂತ.
ಮಸ್ತ್ ಐತಿ.
ಗುರು ಅದಾಯ್ತು ಅದಾಯ್ತು ಆಯ್ತು ನೋಡು. ಇಲ್ವಾ? ಅದು
ಎನರ್ಜಿ ಎಲ್ಲ ಕಮ್ಮಿ ಆಯ್ತೈತೆ.
ಏ, ನೀರು ಹರಿಯತ್ತವೆಲ್ಲ. ಒಂದ್ ಫಸ್ಟ್ ನೀರು ಕುಡ್ಕೊಂಡ್ರೆ ಇವು ಒಂಡ್ ಮಾಡ್ಬೇಡ್ರಿ.
ನೀರು ಕುಡಿಲ್ಲ, ಕೆಮ್ಮಾಗೈತೆ ನಂಗೆ.
ಅಯ್ಯ, ಎಷ್ಟು ನೀರು ನೋಡಿ ಹೆಂಗ್ ಹರಿತೈತೆ.
ಇನ್ನೊಂದು ಕ್ಯಾಚ್ ಆಗಿದೆ. ತೋರಿಸಿ ಸುಹಾಸ್. Medium size.
ಯಾರ ಬಿದ್ದಿದ್ದು?
ಇದು ಹೊಡಿಕೆಲ್ಲ.
ಈ ಕಲ್ಲಡೆ ಒಂದಿದೆ ಕ್ಯಾಚ್.
ಎಲ್ಲ ಐತೆ.
ಕಲ್ಕಡೆ ಕಲ್ಲೆತ್ತು.
ಸೊ
ಹಿಂಗಾಕ್ಬೇಕೀಗ.
ಹಿಂಗೆ
ಕಲ್ಲಡೆ ಒಂದು ಸೈಟ್ ಆಗಿದೆ.
ಯಾರೋಡೆ ಹೋಗೈತೆ, ಗೊತ್ತಾಗಲ್ಲ ಅವು ಅದಕ್ಕೇನೆ.
ಕಲ್ಸ ಇಸ್ವಾಸ್ ಎಡಿಕೆ ಹೋಯ್ತು ಗುರು.
ಓ ಏಳಿಕಾಯಿ, ಫಕ್, ಏಳಿಕಾಯಿ ಸತ್ತಾಯ್ತು.
ಎತ್ತಾಗ ಹೋಗ್ಲಿ ಕೊಂಡೆ ಮುರ್ಕ.
ಇಲ್ಲ, ಅದು ಏನಾಗಲ್ಲ ಇಡಿ.
ಏ, ವಾಸನೆ ಆಗ್ಬಿಡ್ತೈತಿ.
ಇಲ್ಲ ಗುರು, ಹಾಕು, ಏನಾಗಲ್ಲ.
ಏ, ವಾಸನೆ ಮತ್ತೆ ಬಿಡಲೇ ಬೇಡ.
ಇಲ್ಲ ಇಲ್ಲ, ಏನಾಗಲ್ಲ, ಹಾಕು.
ಏನಾಗಲ್ಲ ಬಿಡುಗರ.
ಇವತ್ತೇ ಮಾಡೋದು, ಏನಾಗಲ್ಲ. ಯಾಕೆ ಕೊಂಡಿ ಬಿಡ್ತಾವಲ್ಲ?
ಕೊಂಡಿನೇ ಕಟ್ಟಾಗೋ ಥರ ಕ್ಯಾಚ್ ಮಾಡಿದ್ದಾರೆ ದಯಾನಂದ್ ಅವರು.
ಹಿಂಗೆ ಬಿಗಿಯಾಗಿ ಎಳಿತೀವಲ್ಲ. ಇನ್ನೊಂದೈತಾ?
ನೋಡೋಣ.
ಕಲ್ ಸೌರ್ರಿ ಕಲ್ ಕಲರ್ ಇರ್ತಾವ ಒಂದು.
ಇದು ಒಂದೊಂದು ಎರಡೆರಡು ಮೂರು ಮೂರು ಇರ್ತಾವ ತಾನೇ?
ಕಲ್ಲೇಡಿಕಾಯಿ ಹಂಟಿಂಗ್ ಎಲ್ಲ ಮುಗ್ದಿದೆ. ಈಗ ನ್ಯಾಚುರಲ್ ಫ್ರೂಟ್ ಈಚಲಣ್ಣನ್ನು ಕೀಳ್ತಾ ಇದ್ದಾರೆ. ಇದೇ ರೀತಿ ಎಕ್ಸ್ಕ್ಲೂಸಿವ್ ವಿಡಿಯೋಸ್ಗಾಗಿ ನಮ್ಮ Krushi Bandi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.